ಇವರು ಗೂಗಲ್ ಅಲ್ಲಿ ಹಾಕೊಂಡು ಬಂದು ಕಳ್ತನ ಇದೇ ಕಾರ್. ಇದು ಡ್ರೈವರ್, ಈ ಹುಡುಗ. ಎಲ್ಲ ಕಾಯಿನ್ಸ್ ಹುಂಡಿಯಲ್ಲಿಂದ ಹೊಡೆದಿರೋ ಕಾಯಿನ್ಸ್. ಗೂಗಲ್ ಲೊಕೇಶನ್ ಅಲ್ಲಿ ಟೆಂಪಲ್ಸ್ ನಿಯರ್ ಬೈ ಮೀ ಅಂತ ಹಾಕೊಂಡು ಯಾವುದು ಊರಿಗೆ ಆಚೆ ಕಡೆ ಇರ್ತವೆ, ಸೊ ಅವನು ಟಾರ್ಗೆಟ್ ಮಾಡಿ ಟೆಂಪಲ್ಸ್ ಹುಂಡಿ ಹೊಡೆದಿದ್ದಾರೆ.
ಎಷ್ಟು ಟೆಂಪಲ್?
ಎಂಟು. ಎಲ್ಲ ಹುಂಡಿ 1000, 2000, 3000, ಹುಂಡಿಯಲ್ಲಿ ಎಷ್ಟಿರುತ್ತೆ ಅಷ್ಟು.
ಆ ಕಡೆ, ಆ ಕಡೆ ಹೋಗ್ಬಿಡಿ ಸರ್, ಆ ಕಡೆ ಹೋಗ್ಬಿಡಿ.
ಭದ್ರಾವತಿ.
ಸಂಜು, ಇನ್ನೊಂಚೂರು ಹಿಂದಕ್ಕೆ ಬಾ ಅಂದ್ರೆ ಫ್ರೇಮ್ ಎಲ್ಲರಿಗೂ
ಎಲ್ಲರಿಗೂ ಸಿಗುತ್ತೆ ಹಿಂದಕ್ಕೆ ಬಂದ್ರೆ.
ನನ್ಕಿನ ಬಾಯ್ ಜೋಲ್ ಹಿಂದೆ ಆಗ್ಬಿಡ್ತೀವಿ ಯಾಕೆ?
ಅಲ್ಲ, ಅವ್ರಿಗೆ ಹೇಳಿದ್ದು.
ಅಣ್ಣ, ಕುಮಾರಣ್ಣ, ಒಂಚೂರು ಹಿಂದೆ.
ಇವರು ಈಗಾಗಲೇ ಎರಡು ಮೂರು ಕಡೆ ಇವ್ರು ನೋಡಿದ್ದಾರೆ. ಇಂಥವ್ರನ್ನ ನೋಡಿದಾರ. ಇವರೆಲ್ಲ ಮೋಡಸ್ ಆಪರೆಂಡಿ. ಬಸ್ಸಲ್ಲಿ ಈಗ ಇವರು ಹಿಂದೆ ನಿಂತ್ಕೊಂಡು ಅವ್ರ ನಾಲೆಡ್ಜ್ ಇಲ್ಲದೆ ಕಳ್ತನ ಮಾಡ್ತಾರೆ. ಆ ಥರ ಗ್ಯಾಂಗ್.
ಏನ್ ಬೇಕು ಚೇಳ್ ಚೇಳ್ ಥರ ಮಾತಾಡ್ತೀರಾ? ನೀನು ಯಾಕಣ ಹಂಗೆ ಮಾತಾಡ್ತೀಯ? ಕೂತ್ಕೊಂಡು ನಂಬರ್ ಕೊಡೋಣ, ಕಳಿಸ್ತೀನಿ ನಾನು. ಕೂತ್ಕೊಂಡು. ಸುಮ್ಮನೆ.
ಹಿಂದಕ್ಕೆ ಬಾ ಸಂಜು. ಇವಾಗ ಬಾ, ಇವಾಗ ಫ್ರೀ ಸಿಗುತ್ತೆ ಬಾ ಇವಾಗ.
ಸರ್, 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 ಹಿಂದೆ ಬಿಡಿ, ತಾವು ಹಿಂದೆ ಬಂದ್ಬಿಡಿ ಸರ್. ಒಬ್ಬರು ಹಿಂದೆ ಬನ್ನಿ.
ಹಿಂದೆ ಬಂದ್ರೆ
ನೀನ್ ಮುಂದಕ್ಕೆ ಹೋಗ್ಬಿಡ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ. ಅಣ್ಣ, ಈ ಕಡೆ ಬಾ.
ಒಂದು ತಕೊಂಡಿಲ್ಲ ನೀ, ಅಷ್ಟಾರ ತಕೊಂಡಿಲ್ಲ.
ಕೂತಿರಲ್ಲಿ ಅಂದೆ.
ಸರ್, ನಮ್ದೆಲ್ಲ ಮುರಳಿ ಸರ್.
ಇನ್ನೊಂಚೂರು ವೈಲ್ಡ್ ಹೋದ್ರೆ ಸಿಗುತ್ತಪ್ಪ.
ಎಕ್ಸ್ಪ್ಲೈನ್ ಮಾಡಲಿ. ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಸರ್, ಒಂಚೂರು ಹಿಂದೆ ಹೋಗಿ ಸರ್, ನಾವು ಒಂಚೂರು ಹಿಂದೆ ಹೋಗ್ತೀವಿ, ಕಾಣಲ್ಲ ಏನೋ.
ಸರ್, ನೀವು ಪಕ್ಕದಲ್ಲಿ ನಿಂತ್ಕೊಳ್ಳಿ.
ಹಿಂಗ್ ಬನ್ನಿ ಸರ್, ಹಿಂಗ್ ಬನ್ನಿ ಸರ್.
ಮುರಳಿ.
ನೀವು ಬನ್ನಿ ಸರ್, ಈ ಕಡೆ ಬನ್ನಿ ಸರ್, ನಮ್ಮ ಹಿಂದೆ ಬನ್ನಿ ಸರ್. ಹೇಳ್ಬೇಕು. ಹಾ, ಬನ್ನಿ ಸರ್ ಈಗ ಹಿಂಗೆ.
ಸರ್, ಸಾಹೇಬ್ರು ಹಿಂದಕ್ಕೆ.
ಹಿಂದೆ ಬಾಣ.
ಕಾಣ್ಬೇಡ್ದೇನಣ್ಣ?
ಹುಂಡಿ ಹೊಡೆದಿದ್ರಲ್ವಾ, CS ಪುರ ಹುಂಡಿ ಹೊಡೆದಿರೋದು ಕಾಯಿನ್ಸ್. ಓಜಿ ಕುಪ್ಪಂ ಗ್ಯಾಂಗ್ ರಿಕವರಿ.
ರಾಕಿ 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 ಒಂಚೂರು.
ಹಂಗೆ ಹಂಗೆ ತಡಿ ಅಣ್ಣ, ನೀನು ಎಲ್ಲಿಗೆ ಹಾಕ್ತೀನಿ? ಕೊಡ್ತೀನಿ ಬಿಡೋಣ ನಾನು. ಪೇಪರ್ ಏನಕ್ಕೆ ವಿಡಿಯೋ?
ವಿಡಿಯೋ ಅಲ್ಲ, ನರಸಿಂಹ, ನಾನು ಕೊಡ್ತೀನಿ ಬಾರೋ ಫೋಟೋ. ಯಾಕಲ್ಲ ಅಂತ ಬೀಳ್ತೀಯ? ಸ್ವಲ್ಪ ಸ್ವಲ್ಪ ಹಿಂದೆ ಬನ್ನಿ. ಹಂಗೆ ಹಂಗೆ ಹಿಂಗೆ ಹಿಂಗೆ. ಗೋಲ್ಡ್ ಇದೆ, ಗೋಲ್ಡ್ ಇದೆ.
ಮುಂದಕ್ಕೆ ಬಾರೋ.
ನಿನ್ ಕೈ ಬೇಡ, ಅದನ್ನ ಹಾಕಿ ಇಟ್ಕೊತಿ, ಅಲ್ಲಾಡ್ತೈತೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾ ಇರಿ. ಫೇಸ್ಬುಕ್ ಪೇಜ್ ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Tumakuru Express News Digital, ಇದು ದೈನಂದಿನ ವಿಶ್ವಾಸಾರ್ಹ ಸುದ್ದಿಗಳ ಕೈಗನ್ನಡಿ.